ಒಂದೇ ಮಾತಲ್ಲಿ ಹೇಳೋದಾದರೆ, is A big magician. ಮೆಜಿಷಿಯನಿಗೆ ಮಾತ್ರ ಇಷ್ಟೆಲ್ಲ ಬರವಣಿಗೆ, ನಾಟಕ, ಸಣ್ಣ ಕಥೆಗಳು, ಕಾದಂಬರಿಗಳು, ಪ್ರಬಂಧಗಳು ಬರೆಯೋದಕ್ಕೆ ಮಾತ್ರ ಸಾಧ್ಯ. ಬಹುಶಃ ಅವರ ಬರವಣಿಗೆಯನ್ನು ಉದ್ದಕ್ಕೆ ಬರ್ಕೊಂಡು ಹೋದರೆ ಪ್ರಪಂಚನ ಒಂದು ಎರಡು ಮೂರು ಸುತ್ತು ರೌಂಡ್ ಹೊಡಿಬೋದೇನೋ, ಅಷ್ಟು ಗಟ್ಟಿ ಕನ್ನಡದ ಬರವಣಿಗೆಯನ್ನು ಬರೆದಿದ್ದಾರೆ. ನಾನು ಇಲ್ಲಿ ಹೂಲಿ ಶೇಖರ್ ಅವರ ಒಬ್ಬ ಅಭಿಮಾನಿಯಾಗಿ ಬಂದಿದ್ದೇನೆ. I is big fan. ಇದು ಅಭಿನಂದನಾ ಸಮಾರಂಭನೂ ಹೌದು, ಇದೊಂಥರ ಗುರುವಂದನಾ ಕಾರ್ಯಕ್ರಮ ಇದ್ದಂಗೂ ಇದೆ ನನಗೆ. ಏಕೆಂದರೆ ನಾನು ಎಪ್ಪತ್ತಾರಲ್ಲಿ ನಾಟಕ ರಂಗಕ್ಕೆ ಬಂದಾಗ ಬೆನಕ ತಂಡಕ್ಕೆ ಬಂದೆ, ಬಿ ವಿ ಕಾರಂತರ ಬೆನಕ ತಂಡಕ್ಕೆ. ಸತ್ತವರ ನೆರಳು, ಜೋಕುಮಾರ ಸ್ವಾಮಿ ನಾಟಕಗಳಲ್ಲಿ ಶುರು ಮಾಡಿದೆ. ಆಗ ನಾಗಾಭರಣ ಇದ್ದರು. ಅವರು ಬಿ ವಿ ಕಾರಂತರ ಒಂಥರ right hand man, commandant Nagabharana ಅವರು. ಕಪ್ಪಣ್ಣವರು ನಟರಂಗದಲ್ಲಿ ಇದ್ರೂ ಇಡೀ ಕಲಾಕ್ಷೇತ್ರದಲ್ಲೇ ಇರೋರು, ಎಲ್ಲ ನಾಟಕಗಳಲ್ಲೂ ಮುಂದೆ ನಿಂತ್ಕೊಂಡಿರೋರು. ಸಾಕಷ್ಟು ಕಲ್ತಿದ್ದೀನಿ, ಕಲ್ತಿದ್ದೀನಿ ಅನ್ನೋದಕ್ಕಿಂತ ಜಾಸ್ತಿ ಬಯಸ್ಕೊಂಡಿದ್ದೀನಿ. ಯಾಕೆ ಬಯಸ್ಕೊಂಡಿದ್ದೀನಿ ಅಂತ ಎಷ್ಟೋ ವರ್ಷ ಗೊತ್ತೂ ಆಗ್ತಿರಲ್ಲ, ಈಗಲೂ ಗೊತ್ತಿಲ್ಲ. ಬಹುಶಃ ಅವ್ರಿಗೂ ಗೊತ್ತಿದೆಯೋ ಅಲ್ವೋ. ಅಂದರೆ ಅಷ್ಟು ದೊಡ್ಡ ವ್ಯಕ್ತಿಗಳು. ಆಮೇಲೆ ಗಣೇಶ್ ಕಾಸರಗೋಡವರು. ಗಣೇಶ್ ಬೆಂಗಳೂರಿಗೆ ಬಂದಾಗ ಭೇಟಿಯಾದ ಮೊಟ್ಟ ಮೊದಲಿಗ ನಾನು. ಗಣೇಶ್ ಮತ್ತು ಸುಬ್ರಹ್ಮಣ್ಯ ಕಾಸರಗೋಡಿನ ಬಂದಾಗ ಭೇಟಿಯಾದ ಮೊಟ್ಟ ಮೊದಲಿಗ ನಾನು. ಜಯರಾಮ್ ಅವರು ಹೇಳಿದಾಗೆ ಅವ್ರ ಪರಿಚಯ ಎಪ್ಪತ್ತೆಂಟನೇ ಇಸ್ವಿ ಆಕ್ರಮಣ ಚಿತ್ರದಲ್ಲಿ ಮೈಸೂರಿನಲ್ಲಿ ಪರಿಚಯ ಆಯಿತು. ಆವಾಗ ಮೈಸೂರಿನಲ್ಲಿ ಓದ್ತಾ ಇದ್ರಿ ಅಂತ ಕಾಣುತ್ತಲ್ಲ ನೀವು, ಓದ್ತಾ ಇದ್ರಿ. ಹೂಲಿ ಶೇಖರ್ ಅವ್ರ ಬಗ್ಗೆ ಎಲ್ಲರೂ ವಿಸ್ತಾರವಾಗಿ ಹೇಳಿದ್ದಾರೆ. ಒಂದೇ ಮಾತಲ್ಲಿ ಹೇಳೋದಾದರೆ, is A big magician. ಮೆಜಿಷಿಯನಿಗೆ ಮಾತ್ರ ಇಷ್ಟೆಲ್ಲ ಬರವಣಿಗೆ, ನಾಟಕ, ಸಣ್ಣ ಕಥೆಗಳು, ಕಾದಂಬರಿಗಳು, ಪ್ರಬಂಧಗಳು ಬರೆಯೋದಕ್ಕೆ ಮಾತ್ರ ಸಾಧ್ಯ. ಬಹುಶಃ ಅವರ ಬರವಣಿಗೆಯನ್ನು ಉದ್ದಕ್ಕೆ ಬರ್ಕೊಂಡು ಹೋದರೆ ಪ್ರಪಂಚನ ಒಂದು ಎರಡು ಮೂರು ಸುತ್ತು ರೌಂಡ್ ಹೊಡಿಬೋದೇನೋ, ಅಷ್ಟು ಗಟ್ಟಿ ಕನ್ನಡದ ಬರವಣಿಗೆಯನ್ನು ಬರೆದಿದ್ದಾರೆ. ಒಂದು ಅವರ ಪರಿಚಯ ನನಗಾಗಿದ್ದು ಎರಡು ಸಾವಿರ ಮೂರರಲ್ಲಿ. ನಾನು ಎರಡು ಸಾವಿರದ ಎರಡರಲ್ಲಿ ಇ ಟಿ ವಿನಲ್ಲಿ ಸೇರಿಕೊಂಡೆ ಪ್ರೊಡ್ಯೂಸರ್ ಆಗಿ. ಆಗ ತಾನೇ ಮೂಡಲ ಮನೆಯ ಪೈಲಟ್ ಎಪಿಸೋಡ್ಸ್ ಮಾಡಿದರು, ಒಂದಿಷ್ಟು ಹದಿನೈದು ಇಪ್ಪತ್ತು ಪೈಲಟ್ ಎಪಿಸೋಡ್ಸ್ ಮಾಡಿದರು. ನಾವು ಸೇರಿದ ಹೊಸದರಲ್ಲಿ ಮೊಟ್ಟ ಮೊದಲ ಕೆಲಸ ಕೊಟ್ಟಿದ್ದೆ ಮೂಡಲ ಮನೆಯ ಪ್ರೊಡ್ಯೂಸ್ ಮಾಡುವಂತ, ಅಂದರೆ ಬೆಂಗಳೂರಿನಲ್ಲಿ ಇನ್ಚಾರ್ಜ್ ಆಗುವಂತ ನನಗೆ ಫಸ್ಟ್ ಕೆಲಸ ಕೊಟ್ಟಿದ್ದು.
ಕೆಲಸ ಕೊಟ್ಟು ಹೇಳಿದರು, ಇದನ್ನು ಚೆನ್ನಾಗಿ ಮಾಡಿದರೆ ನಿನ್ನ ಕೆಲಸ ಗಟ್ಟಿ ಆಗತ್ತೆ ಅಂತ. ಸೊ ಡಬಲ್ ಟೆನ್ಷನ್ ನಮಗೆ, ಅಲ್ಲೇ ಬಿ ಪಿ ಶುರುವಾಗೋಯ್ತು. ಒಂದು ಇಷ್ಟು ಎಪಿಸೋಡ್ಸ್ ಮಾಡಿದಾಗ ಎಲ್ರಿಗೂ ಡೌಟ್ ಇತ್ತು, ಈ ಧಾರಾವಾಹಿನ ಡೈಲಿ ಹಾಕಿದರೆ, ಡೈಲಿ ಪ್ರಸಾರ ಮಾಡಿದರೆ ನೋಡ್ತಾರಾ ಇಲ್ವೋ ಅಂತ ಒಂದು ದೊಡ್ಡ ಸಂಶಯ ಆಯಿತು, ದೊಡ್ಡ ಡಿಸ್ಕಷನ್ ಆಯಿತು. ಮಾನ್ವಿಯವರು ಈ ವಾಸ್ ಚೀಫ್ ಪ್ರೊಡ್ಯೂಸರ್, ಆಮೇಲೆ ನಮ್ಮ ಸೂರ್ಯವರು ಈ was the Kannada incharge producer, programme producer. ನಾನು ಬೆಂಗಳೂರಿನ ಉಸ್ತುವಾರಿ ನೋಡ್ಕೋತಾ ಇದ್ದೆ. ಮೊದಲಿಗೆ ಡಿಸೈಡ್ ಆಗಿದ್ದು ಒಂದು ಐವತ್ತು ಎಪಿಸೋಡ್ ಮಾಡಿ ವೀಕೆಂಡ್ ಟೆಲಿಕಾಸ್ಟ್ ಮಾಡಿ ಮುನ್ ನಿಲ್ಲಿಸ್ಬಿಡೋಣ ಅಂತ ಚರ್ಚೆ ಆಯಿತು ಆ್ಯಕ್ಚುಲಿ. ಆಮೇಲೆ ಮಾನ್ವಿ ಸರ್ ಹೇಳಿದ್ರು, ಇಲ್ಲ ಹಂಗೆ ಮಾಡೋದು ಬೇಡ, ಇದನ್ನು ಡೈಲಿ ಪ್ರಸಾರ ಮಾಡೋಣ, ಜೊತೆಗೆ ಇನ್ನೊಂದು ಸೀರಿಯಲ್ನವ್ರಿಗೆ ಹೇಳಿಟ್ಟಿದ್ರು ಹೇಳಿಟ್ಟಿದ್ರು ಅಕಸ್ಮಾತ್ ಇದು ಓಡದೇ ಇದ್ದರೆ ಇಮಿಡಿಯೇಟ್ ಟೆಲಿಕಾಸ್ಟ್ ಮಾಡ್ಬಿಡೋಣ ಅಂತ. ಸೊ ಅವರ ಅದು ಡಿಸಿಷನ್ ತೊಗೊಂಡ ತಕ್ಷಣ ನನಗೆ ಗೊತ್ತಾಗೋಯ್ತು, ನನ್ನ ಕೆಲಸ ಇನ್ನೊಂದು ತಿಂಗಳು ಮಾತ್ರ ಇರೋದು ಅಂತ, ಇನ್ನೊಂದು ತಿಂಗಳು ಡೆಫಿನೆಟು, ಆಮೇಲೆ ಮನೆ ಕಳಿಸ್ತಾರೆ ಅಂತ. ಬಟ್ ನೋಡಿ, ಸೆಕೆಂಡ್ ವೀಕಿಗೆ ಅಂದರೆ ಮೊದಲನೇ ವಾರದ ಏನು ಟಿ ಆರ್ ಪಿ ಬರುತ್ತಲ್ಲ, ಅದು ಸೆಕೆಂಡ್ ವೀಕ್ನಲ್ಲಿ ಬಂದಿದ್ದು ಆಗಿನ ಕಾಲಕ್ಕೆ six point five, which was very big T R P. ಅವತ್ತು ಶುರುವಾಗಿದ್ದು ಕಂಟಿನ್ಯೂಸ್ ಎರಡು ವರ್ಷ, ಎರಡು ವರ್ಷದ ಮೇಲೆ ಹೋಗಿದೆ ನೋಡಿ, continuous, which is a big record. ನನಗಿನ್ನೂ ನೆನಪಿದೆ, I think ಎರಡು ಸಾವಿರದ ಮೂರು ಆಗಸ್ಟ್ ಫೋರ್ತ್ ಏನೋ ಸೋಮವಾರ ಟೆಲಿಕಾಸ್ಟ್ ಶುರುವಾಗಿದ್ದು. ಇನ್ನೂ ಒಂದು ರೆಕಾರ್ಡ್ ಗೊತ್ತಿಲ್ಲದೆ ಇರೋದು, ನಾವು ಅಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು, ಇದು ಪ್ರಸಾರವಾದ ಸಮಯದಲ್ಲಿ ಬೇರೆ ವಾಹಿನಿಗಳಲ್ಲಿ ಅದೇ ಟೈಮಿನ ಇಪ್ಪತ್ತ್ಮೂರು ಸೀರಿಯಲ್ಗಳು ಚೇಂಜ್ ಆಯ್ತು ನೋಡಿ. ಇಪ್ಪತ್ತ್ಮೂರು ಸೀರಿಯಲ್ಲು ಚೇಂಜ್ ಆಗ್ತಾ ಹೋಯ್ತು, ಬಟ್ ಇದು ಮಾತ್ರ ಎರಡೂವರೆ ವರ್ಷ ಓಡ್ತು. ಸೊ ಅದಕ್ಕೆ ಕಾರಣರಾದವರು ಬಹಳಷ್ಟು ಜನ ಇದ್ದಾರೆ. ನಿರ್ದೇಶಕಿ ವೈಶಾಲಿ ಕಾಸರವಳ್ಳಿಯವರು, ನಟರು, ನಟಿಯರು, ಮೂಲತಃ ಅದಕ್ಕೆ ಬೆನ್ನೆಲುಬು ಇವರ ಚಿತ್ರಕಥೆ, ಸಂಭಾಷಣೆ. ನಾವು ಭೇಟಿಯಾಗಿದ್ದು ಈಗ ಏನೋ ಭಾಳ ಸ್ನೇಹಿತರ ಥರ ಮಾತಾಡ್ತೀವಿ, ಬಟ್ ಎರಡು ವರ್ಷ ಪೂರ್ತಿ ಜಗಳನೇ ಆಡಿದ್ದೀನಿ ನನ್ನ ಲೆಕ್ಕದಲ್ಲಿ. ಯಾಕೆಂದರೆ ನಮಗೊಂದು ಇದು ಕೊಟ್ಬಿಟ್ಟಿದ್ರು, ಏನು ಇದು ಹೀಗೆ ನಡಿಬೇಕು ಹೀಗೆ ನಡಿಬೇಕು ಅಂತ. ಸೊ ನಾನೊಂದು ರೂಲ್ ಹಾಕ್ಕೊಂಡಿದ್ದೆ, ಸರ್ ಎಪಿಸೋಡು ಪ್ರತಿ ವಾರನೂ ನನಗೆ ಅಲ್ಲಿಂದ ಹೈದರಾಬಾದಿಂದ ಟಿ ಆರ್ ಪಿ ರೀಡಿಂಗ್ ಕಳಿಸ್ಬಿಡೋರು. ಯಾಕೆಂದ್ರೆ ನಮಗೇನು ಅರ್ಥ ಆಗ್ತಿರಲ್ಲ, ಈಗಲೂ ಅರ್ಥ ಆಗಿಲ್ಲ ಟಿ ಆರ್ ಪಿ ಅಂದ್ರೆ ಏನು ಅಂತ. ನಮಗೆ ಜನ ನೋಡಿದ್ದೆ ಟಿ ಆರ್ ಪಿ, ಜನನೇ ಟಿ ಆರ್ ಪಿ ಕೊಟ್ಟಿದ್ದು. ನಾವೊಂದು ಲಿಸ್ಟ್ ಇಟ್ಕೊಂಡಿದ್ವಿ, ಇಷ್ಟು ಎಪಿಸೋಡ್ ಆದಮೇಲೆ ಇದು ಒಂದಿಷ್ಟು ಎಪಿಸೋಡ್ ಅಳಬೇಕು, ಜಗಳ ಆಡಬೇಕು, ಹಾಂ ನಗಬೇಕು, ಕತೆ ಚೇಂಜ್ ಆಗಬೇಕು, ಈ ಥರದ್ದು ಏನೇನೋ ಒಂದು ರೂಲ್ಸು ಪ್ರತಿ ಸತಿ ಇವ್ರ ಜೊತೆ ನಾವು ಮಾತಾಡೋದು. ಸೊ ಒಂದಿಷ್ಟು ಎಪಿಸೋಡ್ ಆಗಿದೆ, ಈಗೇನೋ ಒಂದು ಚೇಂಜ್ ಆಗ್ಬೇಕು ಸರ್, ಯಾರು ಅಳಬೇಕು ಅಥವಾ ಮನೆ ಬಿಟ್ಟು ಹೋಗಬೇಕು, ಈ ಥರದ್ದು ಏನೇನೋ ಒಂದು ರೂಲ್ಸು. ಬಟ್ ಯಾವುದನ್ನು ಕಿವಿಗೆ ಹಾಕೊಳ್ಳೋದಲ್ಲೇ ಅವ್ರು ಬರೀತಲೇ ಇದ್ದರು. ಅವ್ರು ಹೇಳ್ತಾರೆ ಭಾಳಷ್ಟು ಡಿಸ್ಕಷನ್ ಮಾಡಿದ್ವಿ ಅಂತ. ನಾವೇನು ಅಂಥ ಡಿಸ್ಕಷನ್ಗಿಂತ ಹೆಚ್ಚಾಗಿ ಎಲ್ಲಿವರೆಗೆ ಅಂದರೆ ಅವರು ಆಫೀಸ್ನಲ್ಲಿ ಕೆಲಸ ಮಾಡಿದ್ರು ಅವರಿಗೆ ಬಲವಂತ ಮಾಡಿ ಅಲ್ಲೇ ಹೊಸ ರೀತಿಯಲ್ಲೇ ಅವ್ರಿಗೆ ಒಂದು ವಾಸ ರೂಮ್ ಕೊಟ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟಿದ್ವಿ. ನೀವು ಯಾವಾಗ ಬೇಕಾದ್ರೆ ಅಲ್ಲೇ ಇರಬೇಕು ಅಂತ. ಬೆಂಗಳೂರಿಗೆ ಬರುವಂಗೂ ಇಲ್ಲ, ಹೋಗುವಂಗೂ ಇಲ್ಲ. ಯಾಕೆಂದ್ರೆ ಇನ್ನೊಂದು ಕಾಸ್ಟ್ ಬೇರೆ ಇತ್ತು, ತುಂಬ ಸತಿ ಹೋಗಿ ಬಂದರೆ ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತೇಳಿ ಅವ್ರಿಗೊಂದು ರೂಮ್ ಹಾಕಿ ಬಿಟ್ಬಿಟ್ಟಿದ್ವಿ ಅಲ್ಲಿ. ಸೊ ಹಾಗೆ ಅಲ್ಲೇ ಕೂತು ಬರೆದಂಥವ್ರು ಮೆಜಿಷಿಯನ್, not only magician, ಅವರೊಂಥರ ಫ್ಯಾಮಿಲಿ ಡಾಕ್ಟರ್ ಇದ್ದಾಗೆ. ಎಲ್ಲ ಕ್ಯಾರೆಕ್ಟರ್ಗಳು ಯೋಗಕ್ಷೇಮನೂ ವಿಚಾರಿಸ್ಕೋಬೇಕು, ಬರೀ ಕ್ಯಾರೆಕ್ಟರ್ಗಳಲ್ಲ, ಅದ್ರ ಸುತ್ತಮುತ್ತ ಹಿಂದೆ ಮುಂದಿದ್ದರು ಯೋಗಕ್ಷೇಮನೂ ವಿಚಾರಿಸೋರು. ನಾವು ಬೇರೆ ಬಿ ಪಿ ಥರ ಹೋಗ್ತಾ ಇದ್ವಿ, ಸರ್ ಬಿ ಪಿ ಲೋ ಆಗ್ತಾ ಇದೆ, ಏನಾದ್ರು ಮಾಡಿ ಬೇಗ ಬೇಗ ಕಳಿಸಿ ಹೊಸ ಕ್ಯಾರೆಕ್ಟರ್ಗಳನ್ನು ಹುಟ್ಟಾಕೋದು, ಇದೆಲ್ಲ ಸಾಮಾನ್ಯ ಸಂಗತಿ ಅಲ್ಲ. ಅದ್ಭುತವಾದ ಒಂದು ಧಾರಾವಾಹಿಯ ಬೆನ್ನೆಲುಬು ಹೂಲಿ ಶೇಖರ್ ಅವರು. ಇಷ್ಟು ಹೇಳಬಲ್ಲೆ. ಸೊ ಒಳ್ಳೆಯದಾಗಲಿ, ಇನ್ನೂ ದೊಡ್ಡ ದೊಡ್ಡ ಕೆಲಸಗಳು ತಮ್ಮಿಂದ ಸಾಗಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಧನ್ಯವಾದ. Thank you. ಆಮೇಲೆ.